Hi hello, ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ, ನೀವು ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. ಏ ಸುಮನೆ, ಏನು ಅರ್ಬಿ
ಹ್ಞೂ ಅರ್ಬಿ ತಲೆ ಚಿಟ್ಟನ ತಡ್ಪ ಅರ್ಬಿ ನೋಡೋದ್ರಾಗಂದ್ರ ನಾನು
ಯಾಕೆ
ಎಷ್ಟಂತ ಮರ್ಚಿಡ್ಬೇಕು, ಎಷ್ಟಂತ ಇದು ಮಾಡ್ಬೇಕು ಇವನ್ನ. ಒಂದ್ ಎರಡು ಅದಕ್ಕೆ ಯಾವ್ಯಾವ ಬೇಕು ನೋಡಿ, ಯಾವ ಬೇಕು ಅವ್ನ ಇಟ್ಕೊಂಡು ಬ್ಯಾಡಾಗಿದ್ವು
ಡೈಲಿ ಯೂಸಿಗೆ ಅಷ್ಟು ಬೇಕಲ್ಲ, ಅಷ್ಟ ತಗೋಬೇಕು. ನೀವು ಅದನ್ನು ಬಿಟ್ಟು ಎಲ್ಲನೂ ಇಲ್ಲೇ
ತೊಗಚ
ಖಾತೂನ್ ನೋಡಲ್ ಪಪ್ಪ,
ಇಟ್ಬಿಟ್ರೆ. ಹ್ಞೂ ಖಾತೂನ ಖಾತೂನ ರಾಮ್ ಮಕ್ಕೊಂದಾಳೆ.
ಖಾತೂನ್
ಮಕ್ಕೊಲಿ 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 ಬಿಡ ಪಾಪ ಮಕ್ಕೊಲಿ. ಇವೇನೀಗ
ಅವು ಬ್ಯಾಡಾಗಿದ್ವು ರೀ ಅವು.
ಬ್ಯಾಡಾಗಿದ್ವು ಇವು ಅಂದ್ರೆ ಸಾನ್ಯ ಹತ್ರ ನೀವು ಹಾಕೊಳಂಗಿಲ್ಲ ಈಗ?
ಹ್ಮ್ ಹ್ಮ್ ಇಲ್ಲ ಅದಾವ್ರಿ. ಅವ್ನ ಬಿಟ್ಟ ಅವು ಬರ್ಲಿಲ್ಲದ್ವು, ಅವು ಹರಿದಿದ್ವು.
ಹ್ಞೂ
ಅವ್ನ ಇಟ್ಕೊಂಡ್ ಕುತ್ಕೊಂಡ್ರ ಗಂಟಿನ ತುಂಬ ಅವ್ನ ಮತ್ತೆ ಇಡಾಕ ಬೇಜಾರ್ ನೋಡವು.
ಹೌದಾ?
ಅಷ್ಟು ಮಾಡಿಟ್ಟಾಳ್ರಿ ಈಕಿ.
ಈ ಸಲ ಹಬ್ಬಕ್ಕೆ ಮಾತ್ರ ಸುಮ್ಮನೆ ಹೆಚ್ಚಿಗೆ ಏನು ತೊಗೋಬೇಡ್ರಿ,
ತಗೊಳದ ಇಲ್ರಿ ನಾನ್ಕರ
ನಾನ್ ಪೈದಾ ಡ್ರೆಸ್ ತಗೋತೀನಿ.
ಸಾಕೆ.
ಹ್ಮ್
ನಾನ್ತ್ರ ಏನ್ ತಗೊಳದ ಇಲ್ಲ.
ನೀ ಯಾರಿಗೆ ಕೇಳುವಾಗೈತಿ ಇದನ್ನೆಲ್ಲ?
ಅನಿಯ ಏನು ಮಾಡಾಕತ್ತಿ ಈಗ?
ಹ್ಮ್ ಸ್ವೀಟ್ ಮಾಡತ್ತೇನೆ ಪಪ್ಪ.
ಸ್ವೀಟ್ ಮಾಡಾಕತ್ತಿ?
ಹ್ಮ್ ಫಸ್ಟ್ ಟೈಮ್ ನಾನು ಒಂದು ಓನ್ ಮಾಡತ್ತೇನೆ.
ಏನು ಸ್ವೀಟೇ ಅಂದ್ರೆ ಏನೇನು ಹಾಕಿ ಮಾಡಾಕತ್ತಿ, ಯಾವ ಸ್ವೀಟ್ ಮಾಡಾಕತ್ತಿ?
ಒಟ್ಟು ಒಂದು ಸ್ವೀಟ್,
ಒಟ್ಟೊಂದು ಸ್ವೀಟ್, what a name. ಸುಮ್ಮನೆ ನೋಡ, ನೀನು ಭಾಳ ದಿನ ಭಾಳ ರೆಸಿಪಿ ಮಾಡಿ ರೆಸಿಪಿ ಹೆಸರು ನಿನಗೆ ಒಟ್ಟ ಗೊತ್ತಾಕಿದ್ದಿಲ್ಲ.
ಹ್ಮ್ ಹ್ಮ್ ಹೌದ್ರಿ.
ಆದ್ರೆ ಅಷ್ಟಕ್ಕೂ ನೀ ಮಾಡೋ ರೆಸಿಪಿ ವಿಚಿತ್ರ ಬಿಡ. ಸಾನ್ಯಾ ಒಂದು ರೆಸಿಪಿ ಮಾಡಕತ್ತಾಳ, ಏನು ಮಾಡಕತ್ತಾಳ ಅಂತ ಹೇಳಕತ್ತಿಲ್ಲ ಆಕಿ. ಒಟ್ಟು ಸ್ವೀಟ್ ಮಾಡಾಕತ್ತಿ, ಮಾಡಿ ಮಾಡಿ.
ಹ್ಮ್
ಇದೇನು ಪೌಡ್ರ್?
Custard powder,
ಯಾವ ಪೌಡ್ರ?
ಕಸ್ಟರ್ಡ್.
ಕಸ್ಟರ್ಡ್. ಹ್ಞೂ ಇದನ್ನು ಹಾಲು
ಹ್ಮ್
ಅಂದ್ರೆ ಈ ರೆಸಿಪಿ ಮಾಡೋಕೆ ಹಾಲು ಬೇಕೇನ?
ಹಾಂ
ಹಾಲು, ಇಲ್ಲಿ ಕಸ್ಟರ್ಡ್ ಪೌಡರ್, ಆಮ್ಯಾಗ ಇದೇನು ಬಾಟಲ್ ಒಳಗೆ ವೆನಿನಾ ಲೈಸ್.
ವೆನಿಲಾ ಲೈಸೆನ್ಸ್,
ಏನದ ಏನದ?
ವೆನಿಲಾ ಲೈಸೆನ್ಸ್.
ಲಸುನ, ವೆಲಿನಾ ಲಸುನ,
ವೆನಿಲಾ ಅದ್ರಕ್.
ವೆನಿಲಾ ಅದ್ರಕ್ ಅದ್ರಕ್. ಹ್ಞೂ ಪಟ್ ಪಟ್ ಮಾಡೆ, ನನಗೀಗ ತಡ್ಕೊಳಕ್ಕಾಗಲ್ದೆ. ರೆಡಿ ಆತೆ?
ಹಾಂ, ಇದು ಹಾಲು ಕುದಿಯತ್ತದ ಪಪ್ಪ. ಇದ್ರೊಳಗೆ ಅದೇನಂತಾರೆ ಅದಕ್ಕೆ, ಏಲಕ್ಕಿ ಏಲಕ್ಕಿ ಅಂತಾರೇನು?
ಹಾಂ,
ಹ್ಮ್ ಹ್ಮ್ ಏಲಕ್ಕಿ.
ಏಲಕ್ಕಿ ಹಾಕಿದ್ದಾನೆ ಈಗ?
ಹ್ಞೂ
ಹ್ಞೂ
ಇದು ನನ್ನ favourite milk made.
Milk made ನೀ ತಿಂದಾದ್ಮ್ಯಾಗ, ಹ್ಞೂ ಆಮ್ಯಾಗ ನೀ ತಿಂದ ಮ್ಯಾಗ ಅದಕ್ಕೆ ಹಾಕೋದಲ್ಲ ಅದು.
ಬೆಕ್ಕಿಗೋಸ್ಕರ ಹಾಕಾಕತ್ತಿದ್ವಿ ಪಪ್ಪ.
ಹ್ಞೂ
ಸ್ಪೆಷಲಿ ಸ್ವೀಟ್ ನಾ ಬೆಕ್ಕಿಗೋಸ್ಕರ ಮಾಡತ್ತೀನಿ.
ಹೌದು.
ಇದು ನೋಡ್ರಿ ಪಾಕೆಟ್ ಫುಲ್ ಇತ್ತಿದೆ. ಸಾನಿಯಾ ಒಂದು ಚಮಚೊಳಗೆ ತಿಂದೆ ತಿಂದೆ ತಿಂದೆ, ಒಂದು ಚಮಚೊಳಗಲ್ಲ ಒಂದು ಚಮಚಲಿಂತ ತಿಂದೆ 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 ಎಷ್ಟು ಉಳ್ತದಲ್ಲ ಆಮ್ಯಾಗ ರಸೀಪ್ ಮಾಡೋದು.
ಎಲ್ಲ ಖಾಲಿನ ಮಾಡ್ಯಾರ ಅವ್ರು.
ಮೊದಲು ತಿನ್ನೋದು ಆಮ್ಯಾಗ ರಸೀಪ್ ಮಾಡೋದು. ರಸೀಪ್ ಮಾಡೋದನ್ನ ಐತೆ ಐತಿ.
ಉಳಿತಂದ್ರ ಉಳಿತಂದ್ರ ತಿನ್ನೋದು.
ಹಾಂ, ಪೂರಾ ಹಿಂಡೆ ಬಿಡ್ಸಾನೆ ಅದನ್ನು. ಇದ್ರ ಮ್ಯಾಗ ಏನದ ಪಾಕೆಟ್ ಮ್ಯಾಗ ಐಸ್ ಕ್ರೀಮ್ ನಾವು
Ice cream cake.
Ice cream cake ಮಾಡ್ಬೋದು ಇದ್ರಲ್ಲಿ.
ಹ್ಞೂ, ಫ್ರಿಜ್ ಇದ್ರೆ ನಾನು ಮಾಡ್ತಿದ್ದೆ. ಇದು ಉಳ್ಕಿದ್ದು ಆಮೇಲೆ ತಿಂತೀನಂತ.
ಒಟ್ಟು ಮೊದಲು ತಿನ್ನೋದು ನೋಡಿ. ಹ್ಞೂ, ನೆಕ್ಸ್ಟ್ ಮತ್ತೇನೀಗ
ತಡಿಯೋದು ಸ್ವಲ್ಪ ಮೆಲ್ಟ್ ಆಗ್ಲಪ್ಪ.
ಆವಾಗ ಮತ್ತೆ ಹಂಗಂದ್ರೆ ನಾವು ಬ್ರೇಕ್ ತೊಗೊಳೋಣ, ಟೇಕ್ ಎ ಬ್ರೇಕ್. ಹ್ಞೂ ಸನಿಯ, ಈಗ ನಾತು ನಾತು ಮಿಲ್ಟ್.
ಹ್ಞೂ ಹಾಂ,
ಹ್ಞೂ, ಇದಕ್ಕೇನು ಹಾಕ್ಬೇಕು ರವೆ?
ಎಲ್ಲ ಕಸ್ಟರ್ಡ್ ಪೌಡ್ರ್
ಅಲ್ಲ ಇಷ್ಟೇ, ಮತ್ತೇನು ಹಾಕ್ತಿಲ್ಲ ಇದಕ್ಕೆ?
ಇಷ್ಟ.
ನೀ ಮಾಡಾಕತ್ತಿದ್ದ ಪಾನಕ ಹೌದಿಲ್ಲ?
ಹ್ಞೂ, ಈಗ ಗೊತ್ತಾಯ್ತು ನೋಡು.
ಟೇಸ್ಟ್ ಮಾಡ್ತೀನಿ ಅದನ್ನೀಗ.
ಇಲ್ಲ, ಇದ್ರಾಗಿಂದ ಒಳಗೆ.
ಹ್ಞೂ ಹ್ಞೂ ಹಾಂ ಸಾನಿಯಾ,
Final and last touch vanilla essence,
ಇದೇನೆ
vanilla essence,
vanilla?
vanilla essence.
ಹಾಂ, ವೆನಿಲಾ ಹಾಕು, ವೆನಿಲಾ. ವಾವ್, ವೆನಿಲಾ ಮಸ್ತ್.
ಇದ್ರಾಗ ನಾ ರವಾ ಇದಕ್ಕೆ ಹಾಕಿಲ್ಲ ಗೊತ್ತ ಪಪ್ಪ, ಇದನ್ನ ಖಾತನ್ ಮಾಡತ್ತಿದ್ದೆ.
ಹ್ಞೂ, ಖಾತುನಾಗ.
ಹ್ಞೂ, ಅದು ರವಾ ತಿನ್ನೋದಿಲ್ಲ, ರವಾ ರವಾ ಬಿಟ್ಬಿಡ್ತೈತೆ ಅದು.
ಹ್ಞೂ
ಫೈನಲಿ ನಮ್ಮ ಸ್ವೀಟ್ ರೆಡಿ ಆಯ್ತು.
ನೋಡ್ರಿ, ನಮ್ಮ ಮನೆಯೊಳಗೆ ಎಷ್ಟೊಂದು ಕಸ. ಕಸ ಯಾಕ್ರಿಪ್ಪ ಅಂತ ಹೇಳಿದ್ರೆ ಇಲ್ಲೆಲ್ಲ ಸುಮ್ಮನೆ ತೆಗೆದು ತೆಗೆದ ಕಿತ್ತು ಕಿತ್ತು ಎಲ್ಲ ಕ್ಲೀನ್ ಮಾಡಲಿರಿ. ಈಗ ಬಂದು ಇದನ್ನ ಯಾವಾಗ ಕ್ಲೀನ್ ಮಾಡ್ತಾನೋ ಗೊತ್ತಿಲ್ಲ. ಸುಮ್ಮನೆ ಮನ್ಯಾಗಿಂದ ಯಾವಾಗ ಕ್ಲೀನ್ ಮಾಡ್ತೀಯಲ್ಲ ಇದನ್ನು?
ಮಾಡಕತ್ತೀನಿ ತಡ್ರಿಪ್ಪ, ದಿನ ಕ್ಲೀನ್ ಮಾಡೋದ್ರಾಗ ಹೋಗತ್ ನನ್ನ ಜೀವನ.
ಈಗ ನರ್ವೇ ಆಗ್ತೇನೆ. ಹ್ಞೂ ಸಾನಿಯಾ ಆತಿಲ್ಲ ನೋಡಿಲ್ಲಿ, ಖಾತೂನ್ ಪಾಪ ಕುತ್ಕೊಂಡು ವೇಟ್ ಮಾಡಾಕ್ತೈತಿ. ಅಲ್ಲ ಖಾತೂನಾಗ ಮಾಡಿಯೋ ನಿನಗ ಮಾಡಿ ಅದಾನೆ. ನೋಡ್ರಿ ಅಲ್ಲಿ ಬೆಕ್ಕಿಗೆ ಬಿಸಿ ಆಕೈತೆ ಅಂತೇಳಿ ಸಾನಿಯಾ ಅದನ್ನು ಊಬ್ ಊಬಿ ಇಡ್ತಾಳ ತಂದು ಬೆಕ್ಕಿಗೆ ನನಗೆ. ಖಾತೂನೆ ಕ್ಯಾಮ ಆರಾಮ್ ರೆಸ್ಟ್ ಕರಿ ಈಗ.
ಅದೇನಾದ್ರೂ ತನ್ನ ಮರಿಲಿ ಹಾಕಿಲ್ಲ ಅಂದ್ರೆ ಐತೆ ಅದ್ರದ್ದು.
ಆಗ್ತದ ಆಗ್ತೈತಿ ಪಾಪ, ಅದು ಸುಂದಾಗ್ಬಿಟ್ಟೈತೆ ಹೋಗಿ. ತಂಬ ಲಗು ಲಗು ತಂಬ ಸಾನಿಯಾ.
ನೀವು ಕುಡಿಯಾಕ ಇಲ್ಲಿ ಬರ್ರಿ ಹೊರಗೆ, ಕಸ ಹೊಡಿತೀನಿ.
ಹಾಗೆ
ಖಾತೂನೆ ಆಮ
ಮುಫಾಸಾ
ಸಾನಿಯಾ ಪಟ್ ಪಟ್ ಇಡ ತಳಗದನೆ ಎತ್ತು ಗುಡ್ಲಿಕ್ಕೆ ಬರ್ತೈತಿ ಈಗ ಅದು.
ಇಡೋಕ್ಕಿಂತ ಮುಂಚೆನೆ ಬಂತದು.
ಇಡ ಪಟ್ ಪಟ್ ಅದಾಗ ಪಾಪ ಅದಕ್ಕೆ ಆಸೆ ತೋರ್ಸಂಗೆ ಆಗ್ಬಾರ್ದು. ಹ್ಞೂ
ಅದು ಉಕ್ಕೊಂಡ್ ಉಕ್ಕೊಂಡ್
खातून अच्छा नहीं बोले कभी चुप्पी मेरा इंसल्ट नको करूं.
ಖಾತೂನ ಮಸ್ತೆ ಸಾನಿಯಾ, ಇನ್ನೂ ಬಿಸಿ ತಿನ್ನ ಅದು.
ಬಿಸಿ ಐತ್ ಪಪ್ಪ ಅದು
ಹೌದು, ಇನ್ನೂ ಬಿಸಿ ಐತದ
ತೊಳೆಯೋದಕ್ಕೆ ಇನ್ನೂ ಉಪ್ತೇನೆ.
ಉಬ್ಕೊಂಡ್ ಕುಡಿಯೋದಿಲ್ಲ ನೋಡ.
ನೋಡ್ರಿ. ಟೈಮ್ ಎಂಟೂವರೆ ಎಂಟು ಗಂಟೆ ಆತ್ರಿಪ್ಪ ಅಂತ ಹೇಳಿದ್ರೆ ನಾವಿರುವಂಥ ಏರಿಯಾ ಫುಲ್ ಸೈಲೆಂಟ್ ಆಗಿಬಿಡ್ತೈತಿ. ಸುಮ್ಮನೆ ನೋಡಿ ಹೆಂಗತ್ತೆ ನಮ್ಮ ಏರಿಯಾ ಫುಲ್ ಸೈಲೆಂಟ್.
ಹ್ಮ್
ತಮನ ಕಬ್ಜರ್ ಚೋಡಮ್ಮಿ
ಇದ್ರಾಗ
ಏನು ನಿನ್ನ ಮಕಾಲ ಐತಿ ಈಗ ಕಾಣಾಕತ್ ನೋಡಿ.
ಇದೆ.
ಕಣಕತ್ರ ಏನ್ ಮಾಡಕ ಇಲ್ಲಿ ಮ್ಯಾಲ್ ಬಂದು ಅದು ಎಲ್ಲ ಹೊಲವರಿದ ಹವಾ ಎಲ್ಲ ತಗೊಂಡ್ ಕರಗ ಹಾಕತ್ಬಿಟ್ಟೇನ್ರಿ ನಾನು.
ಹ್ಞೂ ಕಾಣಾಕತ್ತಿ ಕಾಣಾಕತ್ತಿ. ಹೌದು, ಕಪ್ಪಾಗತ್ತಿ ನೀನು.
ನೀ ಯಾವಾಗ ಬೆಳ್ಳಗದಿ ಖಾತೂನಂಗ?
ನೀನು ಕಪ್ಪಾಗ ಸಂಬಂಧ ಎರಡು ಕಾರಣ ಏನು ಹೇಳ.
ಬೆಳಗಿದ್ದಿಲ್ಲ ನಾನು. ಹ್ಮ್
ಒಂದು ಸಿಟ್ಟಿನ ಮನೆ ಇದೆ, ಸಿಟ್ಟಿನ ಮನೆಯೊಳಗೆ ಎಂಥ ಮನುಷ್ಯ ಆದರೂ ಕಪ್ಪಾಕ್ಕಾನೆ.
ಮತ್
ಒಂದ್ ಇದು
ಏನು
ಖಾತೂನ್ ಅದಕ್ಕಾಗಿಲ್ಲ ಪಾಪ,
ಗಾಳಿ ರೀ.
ಹ್ಞೂ ಒಂದು ಗಾಳಿ ಒಂದು,
ಖಾತೂನ್ ಅದಕ್ಕಾಗಿಲ್ಲ.
ಹ್ಮ್
ಹೌದಿಲ್ಲ. ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ ಎಂಟೂವರೆ ಎಂಟು ಗಂಟೆ ಆತ್ರಿಪ್ಪ ಅಂತ ಹೇಳಿದ್ರೆ ನಾವು ಯಾರು ಮನೆಯೊಳಗೆ ಇರಂಗಿಲ್ಲ ರೀ. ಸುಮ್ಮನೆ ಎಲ್ಲಕ್ಕೆ ನಾವು.
ತಳಗ್ರಿ ಕೆಲ್ಸ ಆಗೋದ ಒಂದ ನೋಡ್ತಿರ್ತೀವಿ ನಾವು.
<laughs> ಹ್ಞೂ
ಮ್ಯಾಲ ಅಂತ್ರ
ಯಾರ್ ಲಾಸ್ಟಿಗೆ ಬರ್ತೀರಿ ಬಾಗ್ಲ ಹಾಕೊಂಡ್ ಬರ್ರಿ.
ನಾ ಹತ್ರ ಓಡ್ತೀನಿ, ನಿಮ್ ಪಪ್ಪ ಲಾಸ್ಟ್ ಬರ್ತಾರ ಈಗ ಕದಾಕೊಂಬ
ಹೌದಾ, ನಾನು ನಿನಗೆ ಹೇಳ್ತಿದ್ದೆ ಬಾಗ್ಲ ಹಾಕೊಂಬರ್ರಿ ಅಂತೇಳಿ, ನೀನು ನನಗೆ ಹೇಳ್ತೀನ ಮತ್ತೆ.
ನಾ ಹಾಕ್ತೇನೆ.
ತಮನ್ನ ಏನು ಒಲ್ ಹಬೀಬಿ ಆಗ್ಯಾಳಲ್ಲ,
ಓದಕ್ ಕುಂದಾಳ್ರಿ ಆಕೆ.
ವೆಲ್ ಹಬೀಬಿ. <laughs> ವಾವ್ ಹಿರಮ್ ಗುಡ್ಡ ತೂ ಚೀಜ್ ಬಡಿ ಹೈ ಮಸ್ತ್ ಮಸ್ತ್.
ವಾವ್, ಏ ಹಿರಮ್ಮ
ಏ ತು ಕ್ಯಾ ಕರಿ ಮಾ?
ಕಮೆಂಟ್ ಮಾಡ್ಯಾರ ನಾವು. ಅಯ್ಯ ಅಪ್ಪ ಚಂದ ಕಾಣಕತ್ತೀರಲ್ರಿ. ಹಾ ಹಾ ದಾವತ್ ಹೌದು ಹೇಳಿದ್ರಿ ಅವ್ರ, ಅದಕ್ಕೆ ಬಂದಿರಪ್ಪ ನಾವು. ನೋಡ್ರಪ್ಪ ಈಗ ನಾವ್ ಇಲ್ಲಿ ಹೊಂಟಿವ್ರಿ, ಇಲ್ಲಿ ರೂಮ್ನಾಗ ಕೊಡಕತ್ತಾರ ಎಲ್ಲಾರ್ಗು ಊಟಕ್ಕೆ. ಆಪರ ದಾವತ್ ಹೇಳಿದ್ರಿ ಇವತ್ತು ನಮಗ, ಹಂಗಾಗಿ ನಾವು ನಮ್ಮ ಇವ್ರು ಆಪರ್ ದೊಡ್ಡ ಆಪರ್ ಮನೆಗೆ ಬಂದೀವಿ ನೋಡ್ರಿ ನಾವೆಲ್ಲಾರು. ನೋಡ್ರಿ ದಾವತ್ ಎಷ್ಟು ಚಂದ ಕುಂತಾರ ಇವ್ರು. ದಾದಿ ಪೋದ್ರೆ ಫಸ್ಟ್ ಕುಂತ್ಬಿಟ್ಟಾರ. ಕುಂದ್ರಿ ಆರಾಮಯ್ಯ ವಾಲೇಕಮ್ ಅಸ್ಸಲಾಮ್. ಹಾ ನೋಡ್ರಿ ಈಗ ಶರ್ಬತ್ ಮಾಡ್ಸಾರ, ಬಿರಿಯಾನಿ ಮಾಡ್ಸಾರ, ಚಟ್ನಿ ಮಾಡ್ಸಾರ. ಈಗ ಎಲ್ಲಾರು ಕುತ್ಕೊಂಡಿವ್ರಿ ಈಗ ದಾವತ್ತಿಗೆ. ಬಡಿ ಬೇಟೆ ಬಡಿ ಬೇಟೆ. ಹ್ಮ್ ಹ್ಮ್ ಬರ್ರಿ ಅಪ್ಪ ನೀವು. ಹಾ ಬಾರ ನಜ್ಮಾ ರೀ. ದಾವತ್ತೆಲ್ಲ ಚಲೋ ಆತ್ರಿಪ್ಪ, ಅಡಿಗೆ ಚಲೋ ಆಗೈತಿ, ಶರ್ಬತ್ ಮಸ್ತ್ ಆಗೈತಿ. ಹ್ಞೂ ಭಾರಿ ಆಗೈತಿ ಅಡಿಗೆ, ಚಟ್ನಿ ಮಸ್ತ್ ಆಗೈತಿ. ಬರ್ತಾರ ಅಪ್ಪ ಅವ್ರು, ಅವರೆಲ್ಲ ಕುಂತಿದ್ರೆ ಜಯರಂಗಂಡ ಸಪ್ಯಂಗಂಡ ಎಲ್ಲಾರು ಅಲ್ಲೇ ಅದಾರ, ಬರ್ತಾರ ಅವರೆಲ್ಲರೂ ಕೂಡಿ. ಹ್ಞೂ ನೋಡುವ. ಅಯ್ಯ ಮಸ್ತ್ ಆಗೈತೆ ಹೌದಿಲ್ರಿ?
ಹ್ಞೂ ಚಲೋ ಮೆತ್ತಗ
ಚಲೋ ಮಸ್ತ್ ಆಗೈತೆ. ಹೌದನ್ರಿ? ಇರ್ಲಿ ಬಿಡ್ರಿ.
ಪಕಾನ್ ಮಚ್ಚ
ಪಕಾನ್ ಕೊಂಗ ಇನ್ನು ಕರೆಕೆ ಮಸ್ತ್. ಅಯ್ಯ ಅಚ್ಚವಮ್ಮ ಮಸ್ತ್ವ. ಹ್ಞೂ
ನರಮ್
ಬರುವ ದೊಡ್ಡ ಐತ್ರಿಪ್ಪ ಇದು ರೂಮ್ ನಮ್ಮ ಅಪ್ಪಾರ್ದು ಮನಿ. ಎರಡು ರೂಮ್ ಅದಾವ್ರಿ, ಬೆಡ್ರೂಮ್ ಒಂದು ಕಿಚನ್, ಏಕ ಹಾಲ್ ಐತ್ರಿ, ದೊಡ್ಡದೈತ್ರಿ.
देख मेरा बेडरूम करने में मेरा लाइट ला रही
ದೊಡ್ಡ ಅದಾವ್ರಿ ಬೆಡ್ರೂಮ್ ಎರಡು.
चाची ನಂದ ಇದೆ ಬೆಡ್ರೂಮ್.
ಹೌದಾ?
ಲೈಟ್ ಹಚ್ಚೋದು ಗೊತ್ತಾತಂದ್ರೆ ನಂದ ಇದೆ.
ಹೌದನ? ಹಾಂ ಹಾಂ.
ಮಿಸ್ ಆಗಿ ಲೈಟ್ ಆನ್ ಆತದ.
ನಜನ ಏನು ಊಟ ಆತಂದ್ರೆ ಹುಡ್ಕಾಕೊಂಡೆ ನಮ್ಮ ಮಕ್ಕಳಕ್ಕಿಲ್ಲ.
ಮಸ್ತ್ ಆಗತ್ತಲ್ಲ.
ಹ್ಞೂ
ಈಗ ನೋಡ್ರಿ, ನಾವೆಲ್ಲರೂ ಊಟ ಮಾಡಿ ವಾಕಿಂಗ್ ಹೋಗಾಕತ್ತೀವಿ. ಫ್ಲ್ಯಾಶ್ ಲೈಟ್ ಹಚ್ಬೇಕಾಗಿತ್ತು, ಬ್ಯಾಟ್ರಿ ಲೋ ಇದ್ದಿದ್ದಕ್ಕೆ ಹತ್ತಾತಿಲ್ರಿ ಅದು. ಈಗ ಹೋಗ್ತೀವಿ ನೋಡ್ರಿ ನಾವು ವಾಕಿಂಗ್ ಊಟ ಎಲ್ಲ ಮಾಡಿ. ಹಿರಮ್ ಪಾಪು ಖಿಲಾರಿ, ಪಾಪುಕ್ ನಾಮ್ ಕ್ಯಾ? हाँ क्या बोल रही कि मत खिला खिला
ಹ್ಞೂ ಸೊ ನೋಡ್ರಿ ಇಲ್ಲಿ ನಮ್ಮ ಮನೆಗೆ ಸಣ್ಣ ಪಾಪ ಬಂದತ್ರಿ ಇನ್ನೂ. ಇದು ಪಾಪ ನೋಡ್ರಿ ಇಲ್ಲಿ ಸಣ್ಣದೈತೆ ನೋಡ್ರಿ ಪಾಪ. ಪಾಪು ಪಾಪ ಕ್ಯಾಕರಿಮ್ಮ ಜುಜ್ಜು ಮಾಡಕತ್ತಾಳ ಅಂತ ನೋಡ್ರಿ ಆಕೆ.
ಸಾಕಿರಮ್
ಇರಮ್ಮ ಇರಮ್ಮ ಬೀಸೋದಿಗೆ ಆ तेरा गाड़ी यहाँ चाहिए तो मैं नहीं देखी क्या तू? हाँ मैं तो गएंगे, मैं तो गएंगे.
ಹಿರಮ್ ಹಿರಮ್ ಆಯ್ इधर ठहर ठहर इधर ये पकड़ मचाली.
ಅಲ್ಲ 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 ಪಡಿಂಗಿ
ದೀದಿ ಹ್ಮ್ ಏನ್ ಮಾಡತ್ತಿ ನೀನು? ಏನೋ ಮಾಡಾತೀನಿ.
ರೆಡಿ.
ಇವತ್ತು ಮೀಶೋ ಅಂತ ಮತ್ತೊಂದು ಪಾರ್ಸಲ್ ಬಂದೈತೆ ಮಮ್ಮಿ.
ಹೌದಾ?
ಹ್ಞೂ
ಇವತ್ತು ಮತ್ತೇನು ತರ್ಸಿರ್ವಾ?
ತಡಿ ತೋರಿಸಬರ್ತೇನೆ.
ಇದು ಅದು ಸ್ಪೆಷಲಿ ತಮನಾಗೋಸ್ಕರ.
ಅದು ನಂದು ಮಮ್ಮಿ.
ಹೌದಾ?
ಹ್ಮ್.
ವಾವ್, ತಮ್ಮನಗೋಸ್ಕರ ಅಂದ್ರೆ ಅದು ಅದು ಡಿಫ್ರೆಂಟೇ ಇರ್ತತಿ.
ತೆಗೀರಬೇ, ನೀ ಎಷ್ಟು ಇದು ಮಾಡಿದಿ?
ಏನದ?
ಬೆಲ್ಟ್ ಹಾಕೊಳ್ಳೋದು ಬೆಲ್ಟ್.
ಎಂಥ ಬೆಲ್ಟ್ ಅದ?
ಬೆನ್ನಿಗೆ ಹಾಕೊಳ್ಳೋ ಬೆಲ್ಟ್ ಇದು.
ಕಾಣ್ತಿದ್ವಿ ಚುಬ್ನಿಕ.
ಅಷ್ಟು ತೆಗಿಬೇಡ ಅದನ್ನ. ಹೆಂಗೆ ಹಾಕೊಳ್ಳೋದು ಅದು?
ಹೆಂಗ ಹಾಕೊಳ್ಳೋದು?
ಬೆನ್ನ ಹಾಕಿ.
ಆಕೆ ಸ್ವಲ್ಪ ಬೆಂಡೆ ಕುಂದ್ರಾಗತ್ತಿರ್ಲಲ್ಲ, ಅದ್ರ ಸಂಬಂಧ ಆರ್ಡ್ರ್ ಮಾಡಿದ್ದೆ ನಿನ್ನ.
ಹ್ಮ್
ಸ್ಟೇಟಾಕ ಕುಂದಿರ್ತಾಳೆ ಮತ್ತೆ ಅಂತೇಳಿ.
ಹ್ಮ್.
ಹೌದು ತಮ್ಮನ, ನೀ ಕುಂದ್ರ ಮುಂದೆ ಹಿಂಗೆ ಕುಂದಿರ್ತಿ, ನಡೆ ಮುಂದೆ ಹಿಂಗೆ ನಡೀತಿದಿ.
ಹಗರ್ ಹಾಕ್ಲೇ ದಿದ್ದಿದ್ ನೀನು.
ಹಾಕೋ ನೀನ.
ಹಾಕ ಮಾಡ ತಡಿ ಒಂದಿಟ್ಟು, ಹಗರ್ಕ ಹೆಂಗೆ ಹಾಕ್ಬೇಕೆ ನೋಡ್ರಿ. ಈಗ ಬೆಲ್ಟ್ ಬಂದತ್ತಲ್ರಿಪ್ಪ, ಅದ ಮೀಶೋದಿಂದ ಆರ್ಡ್ರ್ ಮಾಡಿದ್ವಿ ನಾವು ತಮ್ಮನಂದು.
ತಮನ್ನಂದ
ಈಗ ಅದನ್ನು ಹಾಕೊಂಡು ಪ್ರಾಕ್ಟೀಸ್ ಮಾಡಾಕತ್ತಾರೆ. ಅದನ್ನ ಹೆಂಗೆ ಹಾಕ್ಬೇಕನ್ನ ಕನ್ಫ್ಯೂಸ್ ಆಗತ್ ಬಿಡತ್ತ ನಮಗೆ. ಹಂಗಾಗಿ ನೋಡ್ರಿ ನಮ್ಮ ಮನೆಯವ್ರು ಈಗ ಹಾಕಿ ತೋರ್ಸಾಕತ್ತಾರೆ ಹೆಂಗೆ
ಬ್ಲೂ ಕಲರ್
ಅಷ್ಟೇ ಅದು.
ಹಾಕ್ಬೇಕದಂತೇಳಿ.
ಬಾರಿ ಐತ್ಲೆ.
ಹಿಂಗೆ ಹಾಕೊಂಡೆ
ಹ್ಞೂ
ಸನಿ ಬ್ಲೂ ಕಲರ್ ಅಲ್ಲ ಐತೆ.
ಇದು ಹಿಂಗೆ ಹಾಕೋಬೇಕು.
ಇದು ಹಿಂಗೆ ಬಗ್ಗಿ ನಡೀತಿರ್ತಾರಲ್ರಿಪ್ಪ, ಹಿಂಗೆ ಡೂಗ್ ನಡೀತಾರ ಅಂತಾರಲ್ರಿ ಅವರು.
ಹಾಂ, ಇದು ಹಿಂಗೆ ಬರುತ್ತೆ ಪೋರ್ಷನ್, ಹಿಂಗೆ ಬರುತ್ತೆ.
ಇದು ಬೆನ್ನು ಸ್ಟ್ರೇಟ್ ಆಗ್ಬಿಡ್ತೈತ್ರಿ, ಅದ ಒಟ್ಟ ಬಗ್ಗಕ್ಕ ಹಂಗಿಲ್ರಿ, ಸ್ಟ್ರೇಟ್ ಆಗ್ಬಿಡ್ತಾರೆ ರೀ.
ಸಾವಧಾನ ಆಕಾರ ಅದಕ್ಕೆ
ಹ್ಞೂ ಎಲ್ಲಿ ಹಿಂತಿರುಗ್ರಿ.
ವಿಶ್ರಾಮ ಆಕಾರ
ಹ್ಞೂ ನೋಡ್ರಿ ಮಸ್ತ್ ಐತ್ರಿ ಇದು ಬೆಲ್ಟ್. ಇದನ್ನು ಹ್ಞೂ ಹಾಂ
ಅಂದ್ರೆ ಹೆಂಗೆ ಗೊತ್ತನ ಇದು ಇದತ್ತಲ್ಲ, ಇದು ಬೆಲ್ಟ್ ಇದೆ, ಇದು ಹಿಂಗೆ ಬಗ ಕೊಡಂಗಿಲ್ಲ ಇದೀಗ. ಇದು ಹಿಂಗೆ ಬರುತ್ತೆ.
ಹಾಂ ನಿಮ್ಮ ಬಗ್ಗಕ್ಕೆ ಬರಲ್ಲ ಅಲ್ರಿ ಈಗ?
ಮಮ್ಮಿ
ಚಾಚಿ ಏನದು ಹೇಳು, ಏನು ಒಟ್ಟ ಗೊತ್ತಾಗೋಲಿಕ್ಕೆ
ಹಾಂ ಏ
ಏನು ಮಾಡಲು ಹೋಗಿ
ಮಾಡ ಏನೋ ಮಾಡ.
ಏನು ಆಡಿದಿ?
ಏನು ಮಾಡಿದೆ ನೀನು?
ನಾ ಕರೆಕ್ಟ ಮಾಡೇನಿ ನಾನು.
ಮತ್ತ ಅದ್ರೊಳಗ ಲೈಟ್ ಹತ್ತ ಅದು.
ಎಲ್ಲ ಕರೆಕ್ಟ್ ಐತಿ ಇದು.
ಮಸ್ತ್ ಸ್ಟ್ರೇಟ್ ಕಾಣಕತ್ತ ನೋಡ್ರಿ.
ನಿನ್ ಕಣ್ಣ ಕರೆಕ್ಟ್ ಇಲ್ಲ.
ಹ್ಮ್
ಸಾಕು ಬರ್ರಿ, ಆ ಹುಡ್ಗಿ ತರ್ಸಿದ್ ನಿಮಗಲ್ಲ.
ಅದನ್ನ ಹಾಕೊಳಕ ಆರ್ ತಾಸು ಗುದ್ದಾಡೇವು.
ಆರಾಮದಾಗ ಆಕತ್ತಲ್ರಿ ಇದು, ಬೆನ್ಗಿನ್ ಏನು ನೋಯೋದಿಲ್ಲ.
ಮಸ್ತ್ ಆಕೈತಿ. ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಹೆಂಗ್ ಗೊತ್ತನ, ಇದು ಬಗ್ಗೆ ಕೆಲಸ ಮಾಡೋರಿಗೆ, ಬಗ್ಗೆ ಅಂದ್ರೆ ಹಂಗೆ ಕುಂತು ಕೆಲಸ ಮಾಡ್ತಾರಲ್ಲ, ಕುಂತು ಕೆಲಸ ಮಾಡೋರಿಗೆ, ಆಮ್ಯಾಗ ಒಟ್ಟು ಏನ್ರ ಹಂಗೆ ನೋಡಬೇಕಾದ್ರೆ ಹಿಂಗೆ ಬಗ್ತಾರಲ್ಲ, ಇದೇನಪ್ಪ ಅಂದ್ರೆ ಬಗ ಕೊಡಂಗಿಲ್ಲ ಇದು.
ಹ್ಞೂ ಹ್ಞೂ ಸಚೆ ಏನ್ರವ್ವ?
ಓ ಸೀರೆವ ಇವು ಮೇಡಮ್ ಅವ್ರು ಕೊಟ್ಟಾರಂತ ನಮಗ.
ಹಾಂ, ಅವ್ರು ಇವ್ರು ಕಾರಟ್ಗೆ ಅವ್ರು ಕೊಟ್ಟು ಕಳ್ಸಿದ್ರೇನ್ರಿ?
ಕಾರಡ್ಗಿ ಮೇಡಮ್ ಅವ್ರು ಕೊಟ್ಟಾರ ನೋಡಿ ಸುಮನ. ಹಾಂ, ಕೊಟ್ಟಾರ ನೋಡು. ನೋಡು, ಅವ್ರೆಲ್ಲಿ ಇರ್ತಾರೋ ನಾವೆಲ್ಲಿ ಇರ್ತೇವೋ, ಬ್ಲಾಗ್ ನೋಡಿ ಅಷ್ಟು ನಮಗೆ ಹತ್ತಿರವಾಗಿ ಆಗ್ಯಾರ ಅವ್ರು.
ಮೂರು ವರ್ಷ ಆತು ನೋಡ್ರಿಪ್ಪ ಅವ್ರು ಕೊಡಕತ್ತೆ. ಹಾಂ ಹೌದ್ರಿ
ನಿನಗೊಂದು ನಮಗೊಂದು ಕೊಟ್ಟಾರ, ಅಮ್ಮಗೊಂದು ಕೊಟ್ಟಾರ, ಹಾಂ ಬಾಬಿಗೊಂದು ಕೊಟ್ಟಾರ ಮ ಸೀರೆ.
ಹೌದ್ರಿ. ಹ್ಞೂ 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 ಹೌದೇನ್ರಿ?
ಇದು ನೋಡು. ಹ್ಞೂ, ಚಲೋ ಐತೆ.
ಏ ಚಂದ ಅಲ್ಲ ಚಾಚಿ. ಹಾಂ ಚಲೋ ಅದಾರಪ್ಪ.
ಹೋದ ವರ್ಷನೂ ಕೊಟ್ಟಿದ್ರು ಅವ್ರು ನಮಗೆ.
ಮೂರು ವರ್ಷ ಆತು ಚಾಚಿ ಅವ್ರು ಕೊಡಕತ್ತೆ.
ಮೂರು ವರ್ಷ ಆತ್ ನೋಡು ಅವ್ರು ಕೊಡಾಕತ್ತ.
ಹಾಂ ಹಾಂ ನಿಮಗೆ ಎರಡು ವರ್ಷ ಆತಲ್ರಿ, ಹೋದ ವರ್ಷ ಈ ವರ್ಷ ರೀ.
ನನಗೆ ಎರಡು ವರ್ಷ ಆತ್ ನೋಡುವ ಕೊಡಾಕ. ಹ್ಞೂ, ಈ ವರ್ಷ ಇದನ್ನ ಕೊಟ್ಟಾರ ನಮಗೆ.
ಚಂದ ನೋಡ್ರಿ, ಮೆತ್ತಗದಾವ ರೀ.
ಚಂದ ಐತಲ್ಲ?
ಹ್ಞೂ ಮೆತ್ತಗ ಚಾಚಿ ಸೀರೆ ನೋಡ್ರಿಪ್ಪ.
ಹ್ಞೂ, ಮೆತ್ತಗದ.
ಮೂರು ವರ್ಷ ಆತು ಈಗ. ಅವರು ಹೋದ ವರ್ಷ ಅವ್ರದ್ದು ಉಟ್ಕೊಂಡಿದ್ರು ನಾವು ಸೀರೆ.
ಹೌದು, ನಮ್ಮ ಸಣ್ಣನು ಹುಟ್ಟಿದ್ಲ ಅವ್ರದ.
ಹೌದ್ರಿ, ಸಣ್ಣ ಹುಡ್ಗನ್ಲಲ್ರಿ.
ಹಾಂ ಹಾಂ, ಸಣ್ಣ ಹುಟ್ಟಿದ್ಲ. ನಾನು ಹುಟ್ಟುತ್ತಂತ ಹೇಳಿ ಆಕಿನ ಫಸ್ಟ್ ಹುಟ್ಟಿದ್ಲ.
ಹ್ಞೂ ಚಲೋ ಆತು ಬಿಡ್ರಿಪ್ಪ. ಹ್ಞೂ ಈಗ ನೋಡ್ರಿಪ್ಪ, ಈ ಸೀರೆ ಕೊಟ್ಟು ಕಳ್ಸಿದ್ರಲ್ರಿ ಅಮ್ಮ ಕಾರೇಟ್ಕೆಲಿಂತ್ರ, ನಮಗಂತ್ರ ಸಿಕ್ಕಾಪಟ್ಟೆ ಇಷ್ಟ ಆದ್ರಿಪ್ಪ. ಸೀರೆ ಅಂತೂ ಎಷ್ಟು ಸ್ಮೂತ್ ಅದವಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ ಹಿಂಗೆ ಹಿಡಿದು ನೋಡಿದ್ರೆ ಎಷ್ಟು ಸ್ಮೂತ್ ಅದಾವು ಅನಿಸ್ತೈತೆ. ನನಗಂತೂ ಇಂಥ ಸೀರೆ ಅಂದ್ರೆ ಭಾಳ ಇಷ್ಟ ರೀ, ಸ್ಮೂತ್ ಇದ್ದಿದ್ವು ಅಂತ ಹೇಳಿದ್ರೆ. So thank you so much ರೀ ಅಮ್ಮ. ಅವ್ರು ನೋಡ್ರಿಪ್ಪ, ಈಗ ಮೂರು ವರ್ಷ ಆತ್ರಿ ರಂಜಾನಕ್ಕ ಕೊಟ್ಟು ಕಳ್ಸಕತ್ತಿ ನನಗೂ ಅಮ್ಮಗೂ ಅಪ್ಪಗೂ ಮತ್ತು ಚಾಚಿಗೆ ಹೋದ ವರ್ಷಲಿಂತ್ರ ಕೊಟ್ಟು ಕಳ್ಸಕತ್ತಾರೆ ರೀ. ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಕತ್ರಿ. ಅವ್ರು ಏನಂತಾರಪ್ಪ ಅಂದ್ರೆ, ನೋಡ್ಬಾ ನಿನಗೂ ತಾಯಿ ಇದ್ರಂದ್ರೆ ನಿಮಗೂ ಕೊಟ್ಟು ಕಳಿಸ್ತಿದ್ರೆ ಇಲ್ಲ, ನನಗೂ ಒಂದು ತಾಯಿ ಅಂತ ತಿಳ್ಕೊ ನೀನು ಅಂತಂದು ಹೇಳಿ ಅಷ್ಟು ನಂಗೆ ಎಷ್ಟು ಪ್ರೀತಿ ಕೊಟ್ಟು ಮಾತಾಡ್ತಾರಪ್ಪ ಅಂತ ಹೇಳಿದ್ರೆ. ಅವ್ರು ಅಷ್ಟೇ ಅಲ್ರಿ, ಎಲ್ಲರೂ ಫೋನ್ ಹಚ್ಚಿದವರು ಎಲ್ಲರೂ ಎಷ್ಟು ಚಂದ ಮಾತಾಡ್ತಾರೆ ರೀ. ನೀವು ತಾಯಿ ಇಲ್ಲ ಅಂತೇಳಿ ಏನು ಬೇಜಾರಾಗಬೇಡ್ರಿ, ನಾವೇ ಎಲ್ಲ ನಿಮಗೆ ತಾಯಿ ತಂದೆ ಇದ್ದಂಗೆ ರೀ, ನಿಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಐತ್ರಿ ನಿಮ್ಮ ಜೊತೆ ಅಂತ ಎಷ್ಟು ಚಂದ ಮಾತಾಡ್ತೀರಿ. ನನಗೆ ಅದ ಒಂದು ಭಾಳ ಖುಷಿ ರೀಪ. Thank you so much ರೀ ಅಮ್ಮ. ಮತ್ತು ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ, ನಿನ್ನೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಂತ್ರಿ. ನಿನ್ನೆ ರಾತ್ರಿ ಫೋನ್ ಹಚ್ದಾಗ ಹೇಳಿದ್ರಿ ಅವರು, ಇಲ್ಲಾಂದ್ರೆ ನಾನು ನಿನ್ನೆ ಬ್ಲಾಗ್ ಒಳಗೆ ನಾನು ವಿಶ್ ಮಾಡ್ತಿದ್ದೆ ರೀ ಅಮ್ಮಾಗ. ಸೊ ಅಮ್ಮ, ವೆಡ್ಡಿಂಗ್ ಆ್ಯನಿವರ್ಸರಿ ರೀಪ, ನೀವು ಯಾವಾಗಲೂ ನಗ್ನಗ್ತಾ ಖುಷಿಲಿಂತ್ರ ಇರಲಿ ಅಂಥೇಳಿ ನಾನು ಆ ದೇವ್ರ ಕಡೆ ಕೇಳ್ಕೊತೀನಿ ರೀ. ನೀವು ಅಂಕಲ್ ಮತ್ತು ಮಕ್ಕಳು ಎಲ್ಲರೂ ನಗ್ನಗ್ತಾ ಇರಲಿ, ಆ ದೇವ್ರು ನಿಮಗೆ ಆರೋಗ್ಯ ಆಯುಷ್ಯ ಕೊಟ್ಟು ಸದಾ ಕಾಲ ನಗ್ನಗ್ತಾ ಇರೋ ಥರ ಮಾಡಲಿ ಅಂಥೇಳಿ ನಾನು ಕೇಳ್ಕೊತೀನಿ ರೀ. ನೋಡಿರಿ, ಈಗ ಮೂರು ವರ್ಷನೂ ಕೊಟ್ಟು ಕಳ್ಸಿದ್ರೆ ನಮ್ಮ ಅಕಸ್ಮಾತ್ ನಾವು ತೊಗೊಂಬಂದಿದ್ರೂ ಸೀರೆನ ಆ ಸೀರೆ ಉಟ್ಕೊರ್ಲಿಲ್ದಂಗೆ ನಾವು ಈ ಅಮ್ಮ ಕೊಟ್ಟ ಸೀರೆನ ಉಟ್ಕೊಂಡು ನಾವು ಹಬ್ಬ ಮಾಡೀವಿ. ಯಾಕಂದ್ರೆ ಅಷ್ಟು ಪ್ರೀತಿಲಿಂದ ಕೊಟ್ಟು ಕಳಿಸಿರ್ತಾರೆ ಅವರು. ನಾವು ಉಟ್ಕೊಂಡಿವಪ್ಪ ಅಂದ್ರೆ ಅವರು ನೋಡಿ ಖುಷಿ ಪಡ್ತಾರ ಅಂತಂದು ಹೇಳಿ ಈ ಮೂರು ವರ್ಷನ ಅವ್ರ ಸೀರೆನ ಉಟ್ಕೊಂಡು ಹಬ್ಬ ಮಾಡಾಕತ್ತೀವಿ ನೋಡ್ರಿಪ್ಪ ನಾವು. ಅಮ್ಮ thank you so much ರೀ ಮತ್ತೊಮ್ಮೆ. ಸೀರೆ ಅಂತ ನನಗೆ ಭಾಳ ಇಷ್ಟ ಆತ್ರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.